ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮೊದಲಿನಿಂದಲೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳ ಸಾರ್ವಜನಿಕ ಲೆಕ್ಕಪತ್ರ ತನಿಖೆಗೆ ಮನವಿಯ ಫಲವಾಗಿ ಖರ್ಚು ವೆಚ್ಚಗಳ ಮುಖ್ಯ ವರದಿಯನ್ನು ಜಿಲ್ಲಾಡಳಿತ ಪ್ರಕಟಿಸಿದ್ದು, ಇದು ಭಾಗಶಃ ವರದಿಯಂತೆ ಕಾಣುತ್ತದೆ ಎಂದು ಸಾಹಿತಿ ಹಾಗೂ ಪ್ರಕಾಶಕರೂ ಆದ ರಾಜೇಂದ್ರ ಪ್ರಸಾದ್ ಲೇವಡಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖ್ಯ ವರದಿ ಎಂದು ಬೃಹತ್ ಮೊತ್ತದ ಅಂಕಿಅಂಶಗಳನ್ನು ನೀಡಲಾಗಿದ್ದು, ಖರ್ಚು ವೆಚ್ಚಗಳ ವಿವರಣೆಯನ್ನು ನೀಡಲಾಗಿಲ್ಲ ಎಂದರು. ಸದರಿ ವರದಿಯಲ್ಲಿ ದುಂದುವೆಚ್ಚದ ಕುರುಹುಗಳು ಕಾಣುತ್ತಿದ್ದು, ಸಮ್ಮೇಳನದ ಕೋಶಾಧ್ಯಕ್ಷರೂ ಆದ ಜಿಲ್ಲಾಧಿಕಾರಿಗಳು ಅಧಿಕೃತ ವಿವರಣಾತ್ಮಕ ಲೆಕ್ಕಪತ್ರಗಳ ವರದಿಯ ಪತ್ರಿಯನ್ನು ಪಡೆಯಲು ಆರ್ಟಿಐ ಮೂಲಕ ಅರ್ಜಿ ಸಲ್ಲಿಸಿ ಪಡೆಯುವಂತೆ ಹೇಳಿದ್ದು, ಅರ್ಜಿ ಸಲ್ಲಿಸಲಾಗಿದೆ. ಆದರೆ ಸರ್ಕಾರದಿಂದ ಮಾತ್ರವಲ್ಲದೆ ದೇಣಿಗೆ ರೂಪದಲ್ಲಿಯೂ ಬಂದಿರುವ ಹಣದ ಮಾಹಿತಿ ಪಡೆಯಲು ಆರ್ಟಿಐ ಮೂಲಕ ಮಾಹಿತಿ ಪಡೆಯುವ ಅಗತ್ಯವಿದೆಯೇ ಎಂದು ಪ್ರಶ್ನಿಸಿದರು. ಕೇಂದ್ರ ಸಮಿತಿಯು ಬಳಸಿದ ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ರುಗಳ ಲೆಕ್ಕಪತ್ರವನ್ನು ಜಂಟಿಯಾಗಿ ಮಂಡಿಸಬೇಕು ಹಾಗೂ ಕೋಶಾಧಿಕಾರಿಗಳು ತಾವು ಮಂಡಿಸಿದ ಮುಖ್ಯ ವರದಿಯ ವಿವರಣಾತ್ಮಕ ವರದಿಯಲ್ಲಿ ಸಾರ್ವಜನಿಕಗೊಳಿಸಬೇಕು, ಇಲ್ಲವಾದಲ್ಲಿ ಕಾನೂನಾತ್ಮಕ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಸಮ್ಮೇಳನ ಆಗೋಕ್ಕೂ ಮೊದಲೇ ನಾವು ಈ ಸಮ್ಮೇಳನದ ಸಂಪೂರ್ಣ ಖರ್ಚು ಖರ್ಚು ವೆಚ್ಚಗಳನ್ನು ಪಾರದರ್ಶಕವಾಗಿ ನಡೆಸಬೇಕು ಮತ್ತೆ ಅದನ್ನು ಸಾರ್ವಜನಿಕ ಲೆಕ್ಕಪತ್ರ ತನಿಖೆಗೆ ಒಳಪಡಿಸಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿಯನ್ನ ಸಮ್ಮೇಳನಕ್ಕೂ ಮೊದಲು ಕೂಡ ಸಲ್ಲಿಸಿದ್ವಿ, ಸಮ್ಮೇಳನದ ನಂತರ ಕೂಡ ಮತ್ತೆ ಮತ್ತೆ ಪದೇ ಪದೇ ಸಲ್ಲಿಸಿದ್ವಿ. ಅದಕ್ಕೆ ಸ್ವಲ್ಪ ಸಕಾರಾತ್ಮಕವಾಗಿ ಸ್ಪಂದಿಸಿದಂತ ಜಿಲ್ಲಾಡಳಿತ ಈಚೆಗೆ ನಿಮಗೆಲ್ಲ ಗೊತ್ತಿರಬಹುದು, ಪತ್ರಿಕಾಗೋಷ್ಠಿಯನ್ನು ಕರೆದು ಅದರ ಮುಖ್ಯ ವರದಿಯನ್ನ ಪ್ರಕಟಿಸಿದೆ. ಎಷ್ಟು ಖರ್ಚಾಗಿದೆ, ಎಷ್ಟು ಅನುದಾನ ಬಂದಿದೆ ಮತ್ತು ಎಷ್ಟು ಖರ್ಚಾಗಿದೆ ಅನ್ನೋ ಒಂದು ಮುಖ್ಯ ವರದಿಯನ್ನ ಪ್ರಕಟಿಸಿದೆ. ಮುಖ್ಯ ವರದಿ ಏನಾಗುತ್ತೆ, ಮುಖ್ಯ ವರದಿಯಲ್ಲಿ ಇಷ್ಟು ಹಣ ಬಂದಿದೆ, ಇಷ್ಟು ಖರ್ಚಾಗಿದೆ ಅನ್ನೋ ಒಂದು ದೊಡ್ಡ ದೊಡ್ಡ ಮೊತ್ತಗಳ ಅಂಕಿಅಂಶಗಳನ್ನ ಮಾತ್ರ ಅದು ಪ್ರಕಟಿಸುತ್ತೆ. ಅದು ಯಾವ ಖರ್ಚಿಗೆ ಮತ್ತೆ ಯಾವ ಉದ್ದೇಶಕ್ಕೆ ಎಷ್ಟನ್ನ ಬಳಕೆ ಮಾಡಲಾಗಿದೆ ಅಂತ ಸಂಪೂರ್ಣವಾಗಿ ಯಾವುದೇ ವಿವರಗಳನ್ನ ಅದರಲ್ಲಿ ಕೊಟ್ಟಿರೋದಿಲ್ಲ. ಆದರೆ ಮೊದಲಿಂದನೂ ಪ್ರಗತಿಪರಗಳ ಸಂಘಟನೆ ಒಕ್ಕೂಟ ಒತ್ತಾಯಿಸ್ತಾ ಇರೋದು ವಿವರಣಾತ್ಮಕವಾದ ಖರ್ಚು ವೆಚ್ಚಗಳ ವರದಿಯನ್ನ ನಮಗೆ ಕೊಡಬೇಕು ಮತ್ತು ಅದನ್ನು ಸಾರ್ವಜನಿಕಗೊಳಿಸಬೇಕು ಅಂತ. ಯಾಕಂದ್ರೆ ಇದು ಯಾವುದೇ ಒಂದು ಯೋಜನೆ ಅಥವಾ ಯಾವುದೇ ಒಂದು ಇಲಾಖೆಯ ಕಾರ್ಯಕ್ರಮ ಆಗಿರಲಿಲ್ಲ, ಇದು ಒಟ್ಟು ಸಾರ್ವಜನಿಕವಾದ ಕಾರ್ಯಕ್ರಮ ಆಗಿತ್ತು. ಹಾಗಾಗಿ ಸಾಹಿತ್ಯದ ದೊಡ್ಡ ಕಾರ್ಯಕ್ರಮ ಆಗಿದ್ದರಿಂದ ಇದರಲ್ಲಿ ಖರ್ಚಾಗುವಂತ ಎಲ್ಲ ಹಣ ಹಣ ಮತ್ತು ಇದಕ್ಕೆ ಬರುವಂತ ಎಲ್ಲ ರೀತಿಯ ಅನುದಾನ, ಇದು ಬರೀ ಸರ್ಕಾರ ಮಾತ್ರ ಇದಕ್ಕೆ ಅನುದಾನವನ್ನು ಕೊಡಲ್ಲ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಮತ್ತು ಖಾಸಗಿ ಸಂಸ್ಥೆಗಳು ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಪ್ರತಿ ಸಲವೂ ಕೂಡ ಅನುದಾನವನ್ನ ಅಥವಾ ದೇಣಿಗೆಯನ್ನ, ಅನುದಾನ ಅಲ್ಲ ದೇಣಿಗೆಯನ್ನ ನೀಡ್ತವೆ. ಸೊ ಈ ದೇಣಿಗೆ ವಿವರಗಳು ಕೂಡ ಪ್ರಕ ಪ್ರಕಟ ಆಗ್ಬೇಕು ಅಂತ ನಾವು ಬಯಸಿದ್ವಿ ಮತ್ತು ಅದನ್ನ ಕೋಶಾಧ್ಯಕ್ಷರು ಆಗಿದ್ದಂತ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ವಿ. ಆದ್ರೆ ನಮ್ಗೀಗ ಮುಖ್ಯ ವರದಿ ನೋಡಿದಾಗ ಅದ್ಯಾಕೋ ಭಾಗಶಃ ವರದಿ ತರ ಕಾಣಿಸ್ತಾ ಇದೆ. ನಾವು ಕೇಳಿದಂತ ವಿವರಣಾತ್ಮಕವಾದ ವರದಿಯನ್ನ ಅವರು ನಮ್ಗೆ ಕೊಟ್ಟಿಲ್ಲ. ಇದು ನಾವು ಈಗ ಒತ್ತಾಯಿಸ್ತಾ ಇರೋದೇನು ಅಂದ್ರೆ, ನಮಗೆ ಪ್ರತಿ ಸಮಿತಿಯಿಂದಲೂ ಕೂಡ ವಿವರಣಾತ್ಮಕವಾದ ವರದಿಯನ್ನು, ಅದು ನಮಗೆ ಮಾತ್ರವಲ್ಲ, ಜಿಲ್ಲಾಧಿಕಾರಿಗಳು ತಮ್ಮ ವೆಬ್ಸೈಟ್ನಲ್ಲಾಗ್ಬೋದು ಅಥವಾ ಪ್ರಗತಿಪರ ಸಂಘಟನೆ ಒಕ್ಕೂಟಕ್ಕಾಗ್ಬೋದು, ಎರಡರಲ್ಲೂ ಕೂಡ ನಮಗೆ ವರದಿನ ಕೊಡೋದ್ರ ಜೊತೆಗೆ ವೆಬ್ನಲ್ಲೂ ಕೂಡ ಅದನ್ನ ಪ್ರಕಟಿಸಬೇಕು ಅಂತ. ಯಾಕೆಂದ್ರೆ ಸಾರ್ವಜನಿಕರಣ ಮತ್ತು ಸಾರ್ವಜನಿಕವಾಗಿ ಈ ಎಲ್ಲ ಖರ್ಚು ವೆಚ್ಚಗಳ ವಿವರಣಾತ್ಮಕವಾದ ವರದಿ ಪಾರದರ್ಶಕವಾಗಿ ಪ್ರಕಟ ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಮತ್ತು ಅದು ಆಗಬೇಕು ಅನ್ನೋದು ಆಗ್ರಹ ಕೂಡ. ಮತ್ತೆ ಇದೇ ಹೊತ್ತಿನಲ್ಲಿ ಆ ನೀವು ನೋಡಿದ ಹಾಗೆ ಪತ್ರಿಕಾಗೋಷ್ಠಿಯಲ್ಲಿ ಅವತ್ತು ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಪ್ರಕಟಿಸಿದ್ದು ಇವರ ಪಾಲು ಮಾತ್ರ. ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿ ಏನು ಮಾಡಿತ್ತು ಅದ ಆ ಪಾಲು ಮಾತ್ರ ಈಗ ಪ್ರಕಟ ಆಗಿದೆ. ಆದ್ರೆ ಎರಡೂವರೆ ಕೋಟಿಗೂ ಹೆಚ್ಚಿನ ಮೊತ್ತವನ್ನ ಬೆಂಗಳೂರಿನಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇಲ್ಲಿಂದ ಅನುದಾನವನ್ನ ಕೊಡಲಾಗಿದೆ ಹಣವನ್ನು. ಆ ಹಣದ ಯಾವುದೇ ಖರ್ಚು ವೆಚ್ಚಗಳ ವರದಿಯನ್ನ ಹತ್ತತ್ರ ಸಾಹಿತ್ಯ ಸಮ್ಮೇಳನ ಮುಗಿದು ಐದು ತಿಂಗಳಾಗ್ತಾ ಬಂದು ಕೂಡ ಅದರ ಅಧ್ಯಕ್ಷರಾದಂತಹ ಜೋಶಿ ಅವರು ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ಪ್ರಕಟಣೆಯನ್ನು ಹೊರಡಿಸಿಲ್ಲ ಅಥವಾ ಕೇಳಿದವರಿಗೆ ಅದರ ಮಾಹಿತಿಯನ್ನು ಕೂಡ ಇದುವರೆಗೂ ಕೊಟ್ಟಿಲ್ಲ. ನಾವು ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಸೊ ಹಲವಾರು ಬಾರಿ ಅವರಲ್ಲಿ ಮನವಿಯನ್ನು ಮಾಡಿದ್ವಿ. ಅವರು ಕೂಡ ಈ ಎರಡೂವರೆ ಕೋಟಿ ರೂಪಾಯಿಗಳ ಮೊತ್ತ ಏನಿದೆ ಇಲ್ಲಿಂದ ತೆಗೆದುಕೊಂಡಂತ ಅನುದಾನ ಇದೆ ಸಾಹಿತ್ಯ
ಗೋಷ್ಠಿಯಲ್ಲಿ ಎಂಬಿ ನಾಗಣ್ಣಗೌಡ, ಉಪನ್ಯಾಸಕ ರಾಜೇಂದ್ರ ಸಿಂಗ್, ಅರವಿಂದ್ ಪ್ರಭು, ಸಂತೋಷ್ ಇದ್ದರು.